ಹಾಂ ನೋಡಿ, ಈ ಥರ ಎಲ್ಲ ವರ್ಕ್ ಆಗುತ್ತೆ. Hi friends, welcome to my channel. ನಾನಿವತ್ತು ಮಿನಿ ವ್ಲಾಗ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಇವತ್ತು ನಾನು ಒಂದು Amazon ಇಂದ ಪ್ರಾಡಕ್ಟ್ನ ಆರ್ಡರ್ ಮಾಡಿದೆ, ಇವತ್ತು ಬಂದಿದೆ ನನಗೆ. ಸೊ ನಾನು ಅದನ್ನು ವೈರ್ಲೆಸ್ ಪವರ್ ಬ್ಯಾಂಕ್ನ ನಾನು ಆರ್ಡರ್ ಮಾಡಿದ್ದೆ. ಸೊ ಆ್ಯಕ್ಚುಲಿ ರೇಟ್ ಇರೋದು ತೌ ಫೋರ್ ತೌಸಂಡ್ ಫೈವ್ ಹಂಡ್ರೆಡು. ನನಗೆ ಇದು ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಸಿಕ್ಕಿದೆ. ತುಂಬ ರಿವ್ಯೂಸ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಗೊತ್ತಾಯಿತು. ಇವಾಗ ಇದೇ Link ನ ನಾನು ಬಯೋದಲ್ಲಿ ಹಾಕಿರ್ತೀನಿ. ನಿಮಗೆ ಯಾರಿಗಾದರೂ ಬೇಕಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ Link ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಸೊ ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಎದುರುಗಡೆ ನಾನು ಒಂದು ಇದು ಅನ್ಬಾಕ್ಸ್ ಮಾಡ್ತೀನಿ, ಸೊ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಖಂಡಿತ ನಿಮ್ಮೆಲ್ಲರಿಗೂ ಇದು ಇಷ್ಟ ಆಗುತ್ತೆ. ಯೂಶ್ವಲಿ ಇದಕ್ಕೆಲ್ಲ ವೈರ್ ಬೇಕಾಗುತ್ತೆ ಅಂತ ನಾವು ಅನ್ಕೊತೀವಿ, ಇದಕ್ಕೆ ವೈರ್ ಏನಿಲ್ಲ. ಸೊ Mobile ಜೊತೆಗೆ ನೀವು ಅದನ್ನು ಬ್ಯಾಕ್ ಸೈಡಲ್ಲಿ ನೀವು ಇದನ್ನು ತೊಗೊಂಡು ಯೂಸ್ ಮಾಡ್ಬೋದು. ಸೊ ಯೂಶ್ವಲಿ ಕೆಲವು ಎಲ್ಲ Mobile ಸಿ ಪಿನ್ ಇರುತ್ತೆ, ಐಫೋನ್ ಪಿನ್ ಇರುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ. ನಾನು ಫೋನ್ ಕೂಡ ನಾನು ತೋರಿಸ್ತೇನೆ ಇದನ್ನು. ಸೊ ಈ ಥರ ಇದೆ ನೋಡಿ, ತುಂಬ ಚೆನ್ನಾಗಿ. ಬ್ಯಾಕ್ ಸೈಡಲ್ಲಿ ಜಸ್ಟ್ ಬ್ಯಾಟ್ರಿ ನೀವು ಬ್ಯಾಕಪ್ ಮಾಡಿಕೊಂಡು ಕ್ಯಾರಿ ಮಾಡ್ಬೋದು. ಇನ್ ಕೇಸ್ ಯಾರಾದರೂ ಯೂಟ್ಯೂಬರ್ ಇದ್ದರೆ ಇದನ್ನು ಕೂಡ ಸೊ ನೀವು ನಿಮಗೂ ಕೂಡ ತುಂಬ ಅನುಕೂಲ ಆಗುತ್ತೆ. ಇದು ಬ್ಯಾಕ್ ಸೈಡಲ್ಲಿ ನಾನು ಜಸ್ಟ್ ಒಂದು ಫೋನಲ್ಲಿ ನಾನು ತೋರಿಸ್ತೀನಿ, ಅದು ಫೋನಲ್ಲಿದೆ, ತೊಗೊಂಡು ಬಂದು ತೋರಿಸ್ತೀನಿ. ಹ್ಞೂ ತುಂಬ ಚೆನ್ನಾಗಿದೆ ಇದು ವೈರ್ಲೆಸ್. ಇವಾಗ ನಾನು ಫೋನ್ಗೆ ಹಾಕಿ ನಿಮ್ಗೆ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ಇಲ್ಲಿ ಫೋನ್ ಇದೆ. ಈ ಥರ ತೊಗೊಂಡು ಬಂದರೆ ನಿಮಗೆ ವೈರ್ ನೆಸೆಸಿಟಿ ಇಲ್ಲ ಇದು. ನಾನು ಇವಾಗ ಈ ಸರಿ ಫಸ್ಟ್ ಟೈಮ್ ಇವಾಗ ಆರ್ಡ್ರ್ ಮಾಡಿರೋದು ಇದು. ರಿವ್ಯೂ ನೋಡಿ. ಈಗ ಚಾರ್ಜ್ ಆಗ್ತಾ ಇದೆ ಇದು. Yes, it is working, work ಆಗ್ತಾ ಇದೆ. ತುಂಬ ಚೆನ್ನಾಗಿದೆ ಇದು. ಕ್ಯಾರಿನೂ ಹಿಂಗೆ ಮಾಡ್ಕೋಬೋದು. ಅಟ್ಲೀಸ್ಟು ಯೂಟ್ಯೂಬ್ ಮಾಡೋರಿಗೆ, ಅಟ್ಲೀಸ್ಟ್ ವಿಡಿಯೋ ಮಾಡೋರಿಗೆ ತುಂಬ ಅನುಕೂಲ ಆಗುತ್ತೆ. ವೈರೇನು ಬೇಕಾಗಲ್ಲ, ಮ್ಯಾಗ್ನೆಟ್ ಥರ ಇದೆ ಇದು. ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಚೆನ್ನಾಗಿದೆ. ಇದೇ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನೆಕ್ಸ್ಟು ವೀಡಿಯೋಸು ನಾನು ಯಾವುದೇ ಅಪ್ಲೋಡ್ ಮಾಡಿದ್ರು ಕೂಡ ಸೊ ನಿಮಗೆಲ್ಲ ಬರುತ್ತೆ. ಸೊ ನೀವು ಕೂಡ ವ್ಯೂ ಮಾಡ್ಬೋದು ಪ್ರತಿಯೊಂದು ವೀಡಿಯೋಸು. ನೀವು ಇಲ್ಲ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವೀಡಿಯೋಸ್ ಎಲ್ಲ ಬರಲ್ಲ. ಸಬ್ಸ್ಕ್ರೈಬ್ ಮಾಡಿ, ಸೊ ಕಮೆಂಟ್ ಮಾಡಿ, ನಿಮ್ದು ಏನು ನಿಮ್ಗೆ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಬರ್ತೀನಿ. ಇವಾಗ ಚಾರ್ಜ್ ಆಗೋದು ನಾನು ತೋರಿಸ್ತಾ ಇದ್ದೀನಿ, ಇದನ್ನು ಹೇಗೆ ಚಾರ್ಜ್ ಆಗುತ್ತೆ ಅಂತ ಹೇಳಿ. ಹಾಂ ನೋಡಿ, ಈ ಥರ ಎಲ್ಲ ವರ್ಕ್ ಆಗುತ್ತೆ. ಹ್ಞೂ ತುಂಬ ಚೆನ್ನಾಗಿದೆ, ನಿಮಗೆಲ್ಲ ಇಷ್ಟ ಆಗುತ್ತೆ.
ವಿಡಿಯೋಸು ನಾನು ಯಾವುದೇ ಅಪ್ಲೋಡ್ ಮಾಡಿದ್ರು ಕೂಡ ಸೊ ನಿಮಗೆಲ್ಲ ಬರುತ್ತೆ. ಸೊ ನೀವು ಕೂಡ ವ್ಯೂ ಮಾಡ್ಬೋದು ಪ್ರತಿಯೊಂದು ವೀಡಿಯೋಸು. ನೀವು ಇಲ್ಲ, ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ವೀಡಿಯೋಸ್ ಎಲ್ಲ ಬರಲ್ಲ. ಸಬ್ಸ್ಕ್ರೈಬ್ ಮಾಡಿ, ಸೊ ಕಮೆಂಟ್ ಮಾಡಿ. ನಿಮ್ದು ಏನು ನಿಮ್ಗೆ ಇಷ್ಟ ಆದರೆ ನೀವು ಕಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಬರ್ತೀನಿ. So thank you.